ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಟೆರೆಸ್ ಗಾರ್ಡನ್ನಲ್ಲಿ ಮಳೆಗಾಳಿಗೆ ಯಾವ ರೀತಿ ಗಿಡಗಳು ಬಿದ್ದು ತೊಂದರೆ ಆಗಿದೆ ಅನ್ನೋದನ್ನ ಈಗ ನೋಡೋಣ ಬನ್ನಿ.
ಈ ದಿನ ವಿಡಿಯೋ ಯಾವುದಂದರೆ, ಗಾಳಿ ಮಳೆಗೆ
ಉದ್ದನಾಗಿ ಬೆಳೆದು ಮೇಲೆ ಬುಷಿಯಾಗಿರೋ ಮತ್ತು ದಾಸವಾಳ ಹೇಗೆ ಉರುಳಿದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ.
ಸೆಣಬಿನ ಗಿಡ ದಾಸವಾಳ ಅಂತ
ಹೇಳಕ್ಕೆನೆ ಬೇಜಾರದ ವಿಷಯ ಇದು.
ಈ ಒಂದು ಸೆಣಬಿನ ಗಿಡದಲ್ಲಿ
ಈ ಒಂದು ಗಿಡದಲ್ಲಿ ಒಂದು ಇಡೀ ಹೂವು ರಾತ್ರಿ ಸಮಯದಲ್ಲಿ ಜೋರಾಗಿ ಮಳೆ ಗಾಳಿ ಬಂದ್ಬಿಟ್ಟು ಅಲ್ಲಿರೋ ಪಾಟ್ ಬಿದ್ದ್ಬಿಟ್ಟು ಪಾಟ್ ಎಲ್ಲ ಒಡೆದೋಗ್ಬಿಟ್ಟು ನೋಡಿದ್ರೆ ಬೇಜಾರಾಗುತ್ತೆ, ಆ ಥರ ಆಗ್ಬಿಟ್ಟಿದೆ.
ಸಿಗೋದು ನೋಡ್ ಸಿಮೆಂಟ್
ಸಿಮೆಂಟ್ ಪಾಟ್ ಅದು ಮಳೆ ಗಾಳಿಗೆ ಅದು ತಡಿ ತಡೆದಿಲ್ಲ, ಬಿದ್ದು ಒಡೆದೋಗ್ಬಿಟ್ಟಿದೆ. ಈ ಸಿಮೆಂಟ್ ಪಾಟ್ ಮೇಲೆ ಚೀಲದ ಗ್ರೋ ಬ್ಯಾಗ್ನಲ್ಲಿ ದಾಸವಾಳ ಚಿಕ್ಕ ಕಡ್ಡಿ ಇಟ್ಟಿದ್ದು ಚೆನ್ನಾಗಿ ದೊಡ್ಡದಾಗಿ ಬೆಳೆದಿತ್ತು.
ಅಲ್ಲಿ
ಅದನ್ನ ಈ ಪಾಟ್ ಮೇಲೆ ಇಟ್ಟೆ. ಆ ಚೀಲನ ಕೆಳಭಾಗ ಸ್ವಲ್ಪ ಕಟ್ ಮಾಡಿಬಿಟ್ಟು ಇಟ್ಟಿದ್ದೆ. ಆ ಚೀಲದಲ್ಲಿನೂ ಬೆಳ್ಕೊಂಡ್ಲಿ, ಅದ್ರ ಜೊ ಅದ್ರ ಜೊತೆಯಲ್ಲಿ ಈ ಪಾಟ್ ಒಳಗಡೆನೂ ಬೇರೋಗಿ ಬೆಳ್ಕೊಂಡ್ಲಿ.
ದಾಸವಾಳ ಗಿಡಕ್ಕೆ
ಆಗ ಮಣ್ಣು ಜಾಸ್ತಿ ಸಿಗುತ್ತೆ ಅಂತ ಉದ್ದೇಶದಿಂದ ನಾನು ಈ ಥರ ಮಾಡಿದ್ದೆ. ಅಲ್ಲಿ ನೋಡ್ಬೋದು ನೀವು, ಮೇಲೆ ಬೇರ್ ಇತ್ತೆಲ್ಲ ಬೇರೋಗಿ ಚೆನ್ನಾಗಿತ್ತು. ಬಿದ್ದಿದ ತಕ್ಷಣ ಬೇರ್ ಸಮೇತ ಕಟ್ ಆಗಿಬಿಟ್ಟು ಇದು ಬೇರೆ, ಈ ಚೀಲದ ಕವರ್ ಬೇರೆ ಸಪ್ರೇಟ್ ಆಗಿಬಿಟ್ಟಿದೆ. ಪಾಟು ನೋಡಿದ್ರಲ್ಲ ನೋಡಿ, ಅದನ್ನ ಚೆನ್ನಾಗಿರೋದು ಬಿದ್ದು ಒಡೆದೋಗ್ಬಿಟ್ಟಿದೆ.
ಅಷ್ಟು
ಈಗ ಮತ್ತೊಂದು ಗಿಡ ಅದೇನೆ ಹೇಗಾಗಿದೆ ನೋಡಿ ಇದೀನಿ ನೋಡಿ. ಇದು ಅವಾಗಲೇ ಸ್ವಲ್ಪ ವಾರ ಆಗಿ ನಾನು ವಿಡಿಯೋ ಎರಡನ್ನೂ ಒಟ್ಟಿಗೆ ಮಾಡಿದ್ದೀನಿ. ಆ ನೋಡಿ, ಈ ತರ ಕಟ್ಟಾಗ್ಬಿಟ್ಟಿದೆ, ಗಾಳಿಗಿದು ಕಟ್ಟಾಗ್ಬಿಟ್ಟಿದೆ. ಕೆಳಗಡೆ ಭಾಗ ನಾನು ಬಟ್ಟೆ ಒಣಗ ಸ್ಟ್ಯಾಂಡ್ ದಾರದಿಂದ ನಾನು ಕಟ್ಟಿದ್ದೆ.
ಗೆ
ಆದ್ರೂ ಅದು ಮೇಲ್ಗಡೆ ನೋಡಿ ಈ ತರ ರೆಂಬೆ ಹೋಗಿರುತ್ತಲ್ಲ, ಆ ರೆಂಬೆನೇ ತಾಳಕ್ಕಾಗ್ದಿರಾ ಕಟ್ಟಾಗಿರೋದು.
ಗಾಳಿಗೆ
ಅದನ್ನ ಕೆಳಗಡೆ ಇಳಿಸಿ ಕೆಳಗಡೆ ಭಾಗದಲ್ಲಿ ಎಲ್ಲಾದ್ರೂ ಟೆರೆಸ್ ಮೇಲೆ ಇಡಬೇಕು ಸ್ಟ್ಯಾಂಡ್ ಇಟ್ಬಿಟ್ಟು. ದೊಡ್ಡ ಎರಡು ರೆಂಬೆಗಳು ಮುರಿದೋಗ್ಬಿಟ್ಟಿದಾವೆ ಇವು.
ಆ
ನೋಡಿ, ನಾನು ಲೀಟರ್ ವಾಟರ್ can ಅಲ್ಲಿ ಇಟ್ಟಿದ್ದೆ. ಇದರಲ್ಲಿ ಸೀತಾಫಲ ಗಿಡ ಸಸಿ ಬೀಜದಿಂದ ಬಂದಿರೋದು ಬೆಳೆದಿ ಬೆಳೀತಾ ಇದೆ. ಅದ್ರ ಜೊತೆಯಲ್ಲಿ ನಾನು ಇದನ್ನ ದೊಡ್ಡದಲ್ಲ ಪಾಟು, ಮಣ್ಣು ಜಾಸ್ತಿ ಇತ್ತಲ್ಲ, ಹಾಗಾಗಿ ನಾನು ಸೆಣಬು ಬೀಜ ಹಾಕಿ ಬೆಳೆದಿದ್ದೆ. ಚೆನ್ನಾಗಿ ಬುಷಿಯಾಗಿ ಬೆಳ್ಕೊಂಡಿತ್ತು.
ಈಗ
ಈ ತರ ರೆಂಬೆ ಎಲ್ಲ ಕಟ್ಟಾಗ್ಬಿಟ್ಟಿದೆ. ಇದು ಬೇಜಾರದ ಸಂಗತಿ. ಇದು ಇಪ್ಪತ್ತು ಲೀಟರ್ ವಾಟರ್ ಕ್ಯಾನಲ್ಲಿ ನಾನು ಸೀತಾಫಲ ಗಿಡನೂ ಇತ್ತು, ಅದ್ರ ಜೊತೆಗೆ ಆ ಇನ್ನು ಚಿಕ್ಕದ ಸೀತಾಫಲ ಗಿಡ, ಹಣ್ಣಿನ ಗಿಡ, ಅದ್ರ ಜೊತೆಗೆ ನಾನು ಇದನ್ನ ಹಾಕಿದ್ದೆ. ಇದು ಸಹ ತುಂಬಾ ಬುಷಿಯಾಗಿ ಬೆಳ್ಕೊಂಡು ಇದನ್ನು ಒಂದು ಇಡೀ ಹೂವು ಹೂವು ಬಿಡೋದು. ಮತ್ತೊಂದು ಗಿಡ ದಾಸವಾಳ ಕಡ್ಡಿ ಆಗ್ಲೇ ಬೆಳೆದಿದ್ದು, ಅದರಲ್ಲಿ ಅದು ಸಹ ಪಾಟು ಇಪ್ಪತ್ತು ಲೀಟರ್ ವಾಟರ್ can. ಅದಕ್ಕೆ ಈ ಒಂದು ಸೆಣಬಿನ ಬೀಜ ಹಾಕಿದ್ದೆ. ಉಟ್ಕೊಂಡು ಇಷ್ಟು ಚೆನ್ನಾಗಿ ಬುಷಿಯಾಗಿ ಇದ್ರೂ ಸಹ ಬುಷಿಯಾಗಿ ಬೆಳ್ಕೊಂಡಿದೆ. ಸದ್ಯ ಇದ್ರಲ್ಲಿ ಏನು ತೊಂದರೆ ಆಗಿಲ್ಲ.
ಇನ್ನೊಂದು ವಿಶೇಷ ಗಿಡ ತೋರಿಸ್ತೀನಿ ನೋಡಿ.
ಇದು ಈ ಗಿಡದಿಂದ ಆಕ್ಸಿಜನ್ ಗಾಳಿ ಚೆನ್ನಾಗಿ ಬರುತ್ತೆ. ಇದನ್ನ ಹಾಲಲ್ಲಿ, ಬೆಡ್ರೂಮಲ್ಲಿ, ಎಲ್ಲ ರೂಮುಗಳಲ್ಲಿನೂ ಇಟ್ಟರೆ ಒಳ್ಳೆ ಗಾಳಿ ಶುದ್ಧೀಕರಣವಾಗುತ್ತೆ.
ಮನೆ ಅಕ್ಕ ಅವರ ಜೊತೆಯಲ್ಲಿ ನಾವು
ಈ ಗಿಡದ ಬಗ್ಗೆ ಡಿಸ್ಕಸ್ ಮಾಡಬೇಕಾದವಾಗ ಈ ಗಿಡ ಈ ಗಿಡ ಹೂ ಬಿಟ್ಟಿದೆ, ಇದು ಬಹಳ ಒಳ್ಳೆಯ ತಳಿ ಅಂತ ಹೇಳಿದ್ರು.
ಆ
ಈ ಒಂದ್ ಈ ಗಿಡನ ಹಾಲಲ್ಲಿ, ಬೆಡ್ರೂಮ್ ಅಲ್ಲಿ, ಮನೆ ಒಳಗಡೆ ಎಲ್ಲಿಟ್ರು ಒಳ್ಳೆ ಗಾಳಿ ನಮ್ಗೆ ಸಿಗುತ್ತೆ.
ಗಾಳಿ ಇದಕ್ಕೆ
ದುಡ್ಡು ಕೊಟ್ಟು ಪಾಟ್ ತಂದು ಹಾಕೋ ಅವಶ್ಯಕತೆ ಇಲ್ಲ. ವಾಟರ್ ಬಾಟ್ಲ್ಗಳು, ಆ ವಾಟರ್ ಬಾಟ್ಲಲ್ಲಿನೇ ಸ್ವಲ್ಪ ಮಣ್ಣು ಹಾಕಿಟ್ರೆ ಸಾಕೇ ಗಾರ್ಡನ್ ಅಲ್ಲಿ ಗಿಡಗಳನ್ನ ಮಳೆ ಗಾಳಿಯಿಂದ ರಕ್ಷಿಸಿ ಅಂತ ಹೇಳಕ್ಕೆ ನಾನು ಇಷ್ಟ ವಿಡಿಯೋ ನೋಡಿದ್ದಕ್ಕೆ Thanks ಹೇಳಕ್ಕೆ ಇಷ್ಟಪಡ್ತೀನಿ.
ಟೆರೆಸ್ ಇಷ್ಟಪಡ್ತೀನಿ ಮತ್ತು.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಬಾ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಸರ್ವಜನ ಸುಖಿನ ಭವತ್ತು.